ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಹಾಗಂತ ಡೈಲಿ ಇದೆ ತಿನ್ನೋಕ್ಕಾಗಲ್ಲ, ಯಾವಾಗಲೂ ಒಂದು ಸರಿ ಒಂದು ಚಿಕ್ಕ ಪ್ಯಾಕೆಟ್ ಟ್ರೈ ಮಾಡ್ಬೋದು ಅಷ್ಟೇ. ಏನೇನೋ
ಅಯ್ಯೋ, ಇವಳು ಹೆಂಗ್ ಮಾಡಿದ್ಲು ಗೊತ್ತಾಗಲ್ಲ.
ಹಾಂ, ಮಸ್ತ್ ಗೈಸ್. ಗೈಸ್, ಒಂದು ಒಳ್ಳೆ ನಿದ್ದೆ ಮಾಡಿಬಿಟ್ಟು ಇವಾಗನೇ ಎದ್ದೆ. ಅಜ್ಜಿ ಅವರೆಕಾಯಿ ಬಿಡಿಸ್ತಾ ಇದ್ದಾರೆ. ಇವ್ರು ಅದು ಯಾರೋ ಕೊರಿಯರ್ ಅವ್ರು ಬಂದಿದ್ರೆ ನಮ್ಮ Rashmi. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ, ಬಿಡಿಸೋದಾ? ಸೊ ಯಾ, ಇವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. Aunty ಕೈಯಲ್ಲಿ ಜೋಳದ ರೊಟ್ಟಿ ಮಾಡಿಸ್ತಾಯಿದ್ದೀನಿ. ನನಗಂತೂ ಬಂದಿಲ್ಲ, ನೆನ್ನೆ ಮಾಡೋಕ್ಕೋಗಿ ಫುಲ್ ಫ್ಲಾಪ್ ಆಗಿ ಅದೆಲ್ಲ ಗುರ್ಣೆ ಕಟ್ಕೊಂಡ್ಬಿಡ್ತು. ಸೊ ಇವತ್ತು Aunty ಜೋಳದ ರೊಟ್ಟಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವ್ರು ಆ ಸೈಡ್ ಅವರೇ, ರಾಯಚೂರು Aunty ಅವರು, ಗುಲ್ಬರ್ಗ ಅವರು, ಗುಲ್ಬರ್ಗ ಅವರು. ಸೊ ಯಾ, ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಫಸ್ಟು ಬ್ರೇಕ್ಫಾಸ್ಟ್ಗೆ ಓಟ್ ಮೀಲ್ ತೊಗೊತಾ ಇದ್ದೀನಿ ನಾನು. ಇದು ಬ್ಲಿಂಕಿಟಲ್ಲಿ ಒಂದು ಫ್ರೀ ಬಂದಿತ್ತು, ಚಿಕ್ಕ ಪ್ಯಾಕೆಟು. ಅದನ್ನು ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಚಾಕ್ಲೇಟ್ ಬಂದಿತ್ತು, ಸರಿ ತಿನ್ನೋಣ ಅಂದ್ಬಿಟ್ಟು ಅದಕ್ಕೊಂದು ಬನಾನ ಹಾಕೊಂಡು ತಿಂತಾಯಿದ್ದೀನಿ. ಗೊತ್ತಿಲ್ಲ ಹೇಗಿದೆ ಚಾಕ್ಲೇಟ್ ಫ್ಲೇವರ್, ನಾನು ಯಾವತ್ತೂ ತಿಂದಿಲ್ಲ. So let's try. Actually ಚೆನ್ನಾಗಿದೆ ಗೈಸ್, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಹಾಗಂತ ಡೈಲಿ ಇದೆ ತಿನ್ನೋಕ್ಕಾಗಲ್ಲ, ಯಾವಾಗಲೂ ಒಂದು ಸರಿ ಒಂದು ಚಿಕ್ಕ ಪ್ಯಾಕೆಟ್ ಟ್ರೈ ಮಾಡ್ಬೋದು ಅಷ್ಟೇ. ಬನಾನ ಎಲ್ಲ ಯಾವಾಗಲೂ ತಿನ್ನಬಾರ್ದು, ಯಾವಾಗ ಒಂದು ಸರಿ ತಿಂದರೆ it's fine. ಯಾವಾಗೂ ತಿಂದರೆ
ಏನಂದ್ರ?
ಓಟ್ಸು
ಒಬ್ಳೆ ಮಾತಾಡ್ಕೊಂತಿದ್ಯಾ?
ವಿಡಿಯೋದಾಗ ದೊಡಮ್ಮ.
ಹೆಂಗೆ ಓಡಿಸಲ್ಲ ಹಂಗೆ ನೋಡೋಣ ನನ್ನ ರೂಪಿ.
ಜೋಳದ್ದು ರೊಟ್ಟಿ ಮಾಡ್ತಾ ಇದ್ದಾರೆ. ನೀರು ಎಷ್ಟು ಬೇಕಂತ ಇಕ್ಕಿದ್ದಾರೆ. ಅದನ್ನೇನು ಮಾಡ್ತಾರೋ ನೋಡೋಣ, ತೋರಿಸ್ತೀನಿ ನಾನು. ಸೌಂಡು ಮೇಲೆ.
ಕಾಯ್ಬೇಕಲ್ಲ ಆಂಟಿ ಇದು?
ಅದು ಚೆನ್ನಾಗಿ ಕಾಯ್ಬೇಕು.
ಓ, ಹಿಂಗ್ ಮಾಡ್ಕೊಂಡ್ಬಿಡೋದ?
ನೆನ್ನೆ ಅದ್ರೊಳಗೆ ಹಸಿಟ್ಟು ಹಾಕ್ಬಿಟ್ಟು ಎಲ್ಲ ಮಾಡಾಕ್ಬಿಟ್ಟಿದ್ದೆ.
ಓ, ಮುದ್ದೆ ಥರ ಮಾಡಿ.
ಮುದ್ದೆ ತರ. ಒಂದ್ ಬಕೆಟ್ ನೀರಟ್ಟವಳ ಆಂಟಿ ಅದ್ರೊಳಗಡೆ.
ಬಗ್ಸ್ದೆ ಆಮೇಲೆ.
ನಾನ್ ಏನೋ ಕತಿ ಮಾಡ್ತಾಳೆ ಇವಳು, ಚೆನ್ನಾಗಾದ್ರೆ ತಿನ್ನೋಣ, ಇಲ್ದಿದ್ರೆ ಸುಮ್ಮನೆ ಇರೋಣ ಅನ್ಕೊಂಡು ಹೋದೆ ನಾನು.
ಅದ್ಯಾವುದೋ ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡ್ ಮಾಡಿ. ಇವಾಗ ನನ್ ಮಾತ್ರ ಹೇಳಿರೋದು.
ಏನೋ ನೋಡೋಣ ಇರು, ಹೆಂಗಿರ್ತೈತ. ಸ್ವಲ್ಪ ಸ್ವಲ್ಪ ಕಲ್ಸ್ಕೊಬೇಕು.
ನಮ್ಗೆ ಎಷ್ಟು?
ನಮ್ ಮುದ್ದೆ ತರ ನಿಮ್ಗಿದಲ್ಲ
ಹ್ಞೂ.
ತರ ಕಲ್ಸ್ಕೊಳೋದು.
ಹಾಂ, ನೀರು ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ.
ನೀವ್ ಮೊದ್ಲು ಮಾಡಿರಲ್ಲ ಅಲ್ಲಿರೋವಾಗ, ಡಾಕ್ಟರ್ ಕಾಂಪೌಂಡ್ ಆಗಿದ್ದ ಅವಾಗ ಮಾಡ್ತಾ ಇದ್ರಿ, ನಾನ್ ನೋಡಿದೀನಿ.
ಅಯ್ಯೋ, ಎಷ್ಟು ತಡ್ತಾನು.
ಅವಾಗ ನೀವ್ ಫ್ರೆಂಡ್ ಇದ್ದಿದ್ದಿಲ್ಲ ನಮ್ಕ.
ಗಾನು ಸ್ವಲ್ಪ ಅದು ಇನ್ನೂ ಸ್ವಲ್ಪ ಹಸಿಟ್ಟು ಹಾಕಿದ್ಕ.
ಇದೇನೇ?
ಹ್ಞೂ, ಹಾಂ, ಅದೇ ಹಾಕು. ಹಾಕಿನ್ನ. ಹ್ಞೂ, ಬಿಡು ಸಾಕು.
ಇನ್ನ ಬಿಸಿ ಆಗ್ಬೇಕಾ?
ಇಲ್ಲಿ ನೋಡಿ, ಬಿಸಿ ಹಿಟ್ಟು ಇನ್ನೊಂದು ಸ್ವಲ್ಪ ಹಾಕೊಂಡೆ. ಗಾನ ಒಂದು ಬೇಕಂದ್ರಲ್ಲ.
ಹ್ಮ್. ಇಷ್ಟೇನಾ ಇದು? ಏನೇನೋ ಅನ್ಕೊಂಡ್ ಅಂದ್ರೆ ಇದು.
ಅಯ್ಯೋ, ಇವಳು ಹೆಂಗ್ ಮಾಡಿದ್ಲು ಗೊತ್ತಾಗ.
ಸಾಕಾಗೋದಿಲ್ಲ ಅಂದ್ರೆ ಹಿಂಗೆ ಹೊಡ್ತಾ ಇದ್ರೆ ಎಲ್ಲ ಕಿತ್ತೋತದ.
ಇದ್ಬೇಕು ಚೆನ್ನಾಗಿ.
ಹ್ಞೂ.
ಓ, ಹಿಂಗ್ ಮಾಡ್ಬೇಕದು, ಅವಾಗೇನ ಅದು ಬರೋದು.
ಹ್ಞೂ.
ನಾನು ಹಿಂಗೆಂಗೋ ಮಾಡಿದ್ದೆ ಬಿಡ್ರಿ ಆಂಟಿ.
ಹಿಟ್ ತೊಳ್ಸಿದ್ಲ ಆಂಟಿ ಇವಳು ಅಷ್ಟೇ.
ಹೌದಾ?
ಇನ್ನೂ ಉದ್ತೀನಿ ಇರೋದು ನೋಡ್ರಿ, ಇನ್ನೂ ಚೆನ್ನಾಗಿ ಬರ್ತದೆ.
ಹೌದಾ? ಜೋಳದ ಸಿಟ್ಟು ಹಾಕ್ಬಿಟ್ಟು ದಮ್ ದಮ್ ಅಂತ
ಹಾಂ, ಬಾ.
ದಮ್ಮ ದಮ್ಮ ಅಂತೈತೆ ನಮ್ಮ ಮನೆನೂ ಅಷ್ಟೇ.
ಹೊಡೆಯುತ್ತೆ.
ನೋಡ್ದಾ, ಸ್ಪ್ರೆಡ್ ಆಗ್ತೈತೆ. ನಮ್ಮ ಅಪ್ರಾಣಿ ನೀನ್ ಮಾಡಲ್ಲ ಬಿಡದಿತ್ತು.
ನಾನ್ ಮಾಡಲ್ಲ ಇದು.
ಬರಲ್ಲ ದೀಪ ನಿನಗೆ.
ಹಾ.
ಈಗ ರೊಟ್ಟಿ ಮಾಡಕ್ ಆಂಟಿ
ನೀನಿಲ್ಲ ಬಿಡೆ. ಎಷ್ಟು ತೆಳ್ಳು ಬಂದೈತ್ ನಾನು.
ನೋಡ್ರಿ ಗಾಯ್ಸ್, ಆಂಟಿ ರೊಟ್ಟಿ ಮಾಡಕ್.
ಅಕ್ಕಿ ಜೋಳದ ರೊಟ್ಟಿ.
ಹ್ಮ್.
ನಾನೇನೋ ನಿನ್ನ ರೆಸಿಪಿ ಏನೋ ಅನ್ಕೊಂಡೆ.
ಇಲ್ಲಪ್ಪ, ಆಂಟಿ ರೆಸಿಪಿ. ಏನೋ ನಿಂಕ ಹೇಳ್ಕೊಡ್ಬೇಕು, ನೀನ್ ಕಲಿತೀಯಾ?
ಅದು ಸುಡೋದು ನೋಡುವಂತಿದ್ರಿ, ನಾನು ಅದು ಹೆಂಗೆ ಹೆಂಗೆ ಸುಡ್ತೀನಿ ಅಂತ.
ಹಾ ಸರಿ ಆಂಟಿ, ಸುಡ್ರಿ.
ಹೊಡಿಬೇಕಾಯ್ತಾ?
ಹ್ಞೂ, ಹೊಡಿ ಹೊಡಿ. ಹಂಗೆ ಹೊಡೆದ್ರೆ ಅಲ್ಲೇ ಅಂಟ್ಕೊಂಡ್ಬಿಡ್ತದ ಅದು.
ಹೌದಾ?
ಏ ಬಿಡೆ ಗಾನು, ನಾನ್ ತಿನ್ಬೇಕು ಗಾನು, ನೀನ್ ಕಲಿಯೋದಲ್ಲ.
ಏ ಇರೇ, ಕಲ್ತ್ಕೊಳಣ. ಏ ನೀ ಕಿಣಿ ಇವೆಲ್ಲ ತಿನ್ನು ನೀನು, ಇದೊಂದು ನನಕ್ ಮಾಡೋರಲ್ಲ, ನಾನು ವೇಸ್ಟ್ ಮಾಡ್ಕೊಂತೀನಿ. ಎಣ್ಣೆ ಇಲ್ಲ.
ಎಣ್ಣೆ ಇಲ್ಲ, ಹಾಕಂಗಿಲ್ಲ ಎಣ್ಣೆ.
ಎಣ್ಣೆ ಹಾಕಿದ್ರೆ ಏನಾಗ್ತೈತೆ ಆಂಟಿ?
ಎಣ್ಣೆ ಹತ್ರ ಅಲ್ಲೇ ಹತ್ಕೊಂಡ್ಬಿಡ್ತದೆಲ್ಲ, ಸೀದೋತಾವ.
ಹೌದಾ? ನಿನ್ನೆ ನಾನು ರೊಟ್ಟಿ ನೋಡ್ಬೇಕಾಗಿತ್ತು ನೀವು ಸ್ವಲ್ಪ.
ಚಪಾತಿ ತರನು ಒಸಿಬೋದಲ್ಲ?
ಅದ್ರದ್ದೇ ಒಂದು ಕಡ್ಡಿ ಬರ್ತದ ಅದು.
ಲೈನ್ ಲೈನ್ ಇರೋ ಕಡ್ಡಿ. ಹಾ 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 ಹಾ, ಸರಿ ಸರಿ, ನೋಡಿದೀನಿ.
ಹ್ಮ್
ಆದ್ರೆ ನಾನು ಈ ರೀಲ್ಸ್ ಅದ
ಎಲ್ಲಿ
ಹ್ಞೂ, ಇವಾಗ ಬಂದವ, ಫಸ್ಟ್ ಇದಿಲ್ಲ.
ತಕೊಂತೀನಿ ಇರ್ರಿ ಆಂಟಿ. ಬಿಡ್ಬೇಕಲ್ಲ.
ಆಂಟಿ ತಿರ್ಸ್ಲಾ? ಅಯ್ಯೋ ಕೈಯಾಗೆ.
ಇರನ್ನ ಸುಡ್ಬೇಕು.
ಇವಳು ಇವಾಗ ಅವಳು ಮಾಡ್ಬಿಡ್ಬೇಕ, ಅವಳಗ್ ಬರಲ್ಲ ಅಂದ್ರೆ.
ಬರಲ್ಲ ನನ್ಕಂದ್ರೆ ನಂಗೆ ಆಗಲ್ಲ, ನಂಗೆಲ್ಲ ಬರ್ಬೇಕು ಆ ಥರ ನಾನು.
ನೀನು ತಟ್ಟೆ ಇಲ್ಲಿ ಇದು ತಗೊಂಡು
ಓ
ಇದು ಕಬ್ಬಣದ ಹೆಂಚಾದ್ರೆ ಚೆನ್ನಾಗಿ ಉಬ್ಬಿ ಬರ್ತೈತಲ್ಲ ಆಂಟಿ.
ಅದು ಇದು ಹಾಕ್ತೀವಿ ನೋಡಿ, ದೋಸೆ, ಇದು
ಹಾ,
ಹಾ ಎತ್ಕೊಂಬರ್ಲಾ?
ಆಮ್ಲೆಟ. ಇವಾಗ ಬೇಡ ಬಿಡಿ, ಇದು ಕಾಯ್ತದ, ಅದ್ರಾಗೂ ಬರ್ತದೆ.
ಹಾ ಆಯ್ತು ಬಿಡ್ರಿ ಆಂಟಿ. ಮಸ್ತ್ ಗೈಸ್, ಹೆಂಗೈತಾ ಹೆಂಗಿಲ್ಲ ಅಂತ ನೋಡೋದು
ಹ್ಮ್, ಅಲ್ಲಿ ಮಾಡ್ಯಾರ ನೋಡು.
ಎಲ್ಲರೇ.
ಅವ್ರಿಗೆ ರೊಟ್ಟಿ ತರ್ಸ್ಕೊಡ್ಬೇಕಂತ ಹಸಿಟ್ಟು ತರ್ಸವ್ರೆ, ಅವ್ರಿಗೆ ಬಂದಿಲ್ಲ. ನಿನ್ನೇನ್ ಮಾಡಿ?
ಹಾ ಹಾ
ನೆಕ್ಸ್ಟ್ ಏನ್ ಆಂಟಿ, ಇಷ್ಟು ಮಾತ್ರ ಮಾಡಿದೀನಿ.
ಅದು ತಿರುಗಬೇಕಲ್ಲ. ಅವ್ರು ಕಿತ್ತೋಯ್ತಮ್ಮ ನಿಂದು.
Aunty ನೋಡು ಗುಂಡು.
ಓ.
ರೊಟ್ಟಿ.
ಆ್ಯಕ್ಚುಲಿ ರೊಟ್ಟಿ ನಂಗೆ ತುಂಬ ಇಷ್ಟ ಆಯಿತು. ಸೊ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಬಟ್ ಯಾವಾಗಾದರೂ ಒಂದು ಸರಿ ಖಂಡಿತವಾಗ್ಲೂ ತಿನ್ಬೋದು, ಆ ಥರ ಅನ್ನಿಸ್ತು ನನಗೆ. ಬಟ್ ಚೆನ್ನಾಗಿತ್ತು.
ಗೈಸ್, ಒಂದು ಒಳ್ಳೆ ನಿದ್ದೆ ಮಾಡಿಬಿಟ್ಟು ಇವಾಗನೇ ಎದ್ದೆ. ಅಜ್ಜಿ ಅವರೆಕಾಯಿ ಬಿಡಿಸ್ತಾ ಇದ್ದಾರೆ. ಇವ್ರು ಅದು ಯಾರೋ ಕೊರಿಯರ್ ಅವ್ರು ಬಂದಿದ್ರೆ ನಮ್ಮ ರಶ್ಮಿ ಏನೋ ಆಗಿರೋ ಥರ ಮಾತಾಡ್ತಾವಳು. ಗ್ರೀನ್ ಟೀ ಕುಡಿತಾ ಇದ್ದೀನಿ. ಏನೇ ಹಂಗೆ ನೋಡ್ತಾ ಇದ್ದಿ?
ಅವನಂತೆ ವಿಡಿಯೋ ಮಾಡ್ಬಾರ್ದಂತ ವಿಡಿಯೋ.
ಯಾಕಂತೆ?
ಗೊತ್ತಿಲ್ಲ.
ಓಹೋ, ಇವಳೊಬ್ಳು ಹೊಸ ಗ್ಯಾಂಗ್ ರಶ್ಮಿ ಜೊತೆಗ ಅಲ್ಲರೇ. ರಶ್ಮಿನೂ ಹಂಗೆ ಗೈಸ್ ವಿಡಿಯೋ ಮಾಡ್ಕೊಡ್ದವಳಿಗೆ, ಇವಳನ್ನೂ ಮಾಡ್ಕೊಡ್ದಂತೆ ವಿಡಿಯೋ ಇನ್ನು ಮುಂದೆ. ಕೂಡ ರೊಟ್ಟಿ ಮತ್ತು ಸಾರು ಇವೆರಡು ತಿಂತಾ ಇದ್ದೀನಿ. ಏನು?
ಕೋಟಿ ಪುಡಿ
ಓಯ್ ನಾನು.
ಓಯ್.
ಅಲ್ಲ, ಓಯ್ ಓಯ್, ಪಾನಿಪುರಿ ತಿನ್ನಕ್ ಹೋಯ್ತಾ ಇದೀನಿ, ಬರ್ತೀಯಾ?
ಓಯ್ ಓಯ್.
ಸ್ಲ್ಯಾಂಗ್ ಸ್ಲ್ಯಾಂಗ್ ನೋಡು. ಏಯ್, ನೋಡಲೇ.
ಓಯ್.
ನೋಡ.
ಆ ಅಮ್ಮು ಹೇಳೋದ್ ಕೇಳಿಸ್ಕೊ.
ಪಾನಿಪುರಿ ತಿನ್ನಕ್ ಹೋಯ್ತಾ ಇದೀನಿ, ಬರ್ತೀಯಾ? ಓಯ್ ಹೇಳು.
ಹೇಳ್ಚಿನಿ.
ಥೂ, ಗೊಬ್ಬುಂಡೆ ಎಂಜ್ಲೆಲ್ಲ ಹಾಕ್ತಾನೆ.
ಹ್ಞೂ ಅಮ್ಮ, ಆ ಕೈಯೆಲ್ಲ ಎಂಜಲು
ಬರೀ ಎಂಜ್ಲೆ. Back.
ಗಲೀಜ್. ಅಲ್ಲೋಡು ಛೀ.
Black touch. Okay, black touch ನೀನು.
ಛೀ, ಅಯ್ಯಪ್ಪ, ಗಲೀಜ್ ಗಲೀಜ್ ಶ್ರುತಿ.
ಏನು ಕಟಕ್ಟು ತಿಂತಾ ಇರ್ತೀನಿ.
ತಿನ್ನು ತಿನ್ನು, ಒಳ್ಳೇದಾಗ್ಲಿ. ಅಯ್ಯೋ, ತಿಂತವಳೆ ನಿಜವಾಗ ಅಮ್ಮು.
ಏಯ್, ಕರಿತೀನಿರ ನಿಮ್ಮ ಮಮ್ಮಿನ ಹೋಗಿ ಅಂದ್ರು.
ತಿನ್ನೋಣ.
ಕರಿತೀನಿ.
ಅಕ್ಕನೇ.
ಏ, ಏ, ಬಾಯ್ ಮುಚ್ಚು.
ನೋಡಿ ಗೈಸ್, ಶ್ರುತಿ ಮಾತಾಡಲ್ಲ ಅನ್ನೋರ್ಗೆಲ್ಲ ಇದೊಂದು ಪ್ರೂಫು, ಎಷ್ಟು ಮಾತಾಡ್ತಾಳೆ ಅಂತೇಳಿ.
ಏನೇನ್ ಬೇಕು ಡ್ಯಾನ್ಸು ಎಲ್ಲ ಮಾಡ್ತಾಳೆ. ಮೈ.
ಎಲ್ಲ ಟ್ಯಾಲೆಂಟ್ ಅವಳೆ ಗೈಸ್. ಸುಮ್ಮನೆ ಇವಳು. ನೆನ್ನೆ ವಾಕಿಂಗ್ ಹೋಗಿದೆ, ಅವರೆಲ್ಲ ಮಾತಾಡ್ತಾ ಇದ್ರೆ ಮಾತಾಡೇ ಇಲ್ಲ ಗೊತ್ತಾನೆ ಇವಳು. ಇವಳೆ ಹ್ಞೂ.
ಊಟ ಎಲ್ಲ ಮುಗಿದ್ಮೇಲೆ ನಾನು ಈ ಡ್ರಿಂಕ್ನ ಕುಡಿತಾ ಇದ್ದೀನಿ. ನಿಮಗೂ ಏನಾದರೂ ರೆಸಿಪಿ ಬೇಕಂತಂದರೆ ನಾನು ವೀಡಿಯೋಸಲ್ಲಿ ಚೆಕ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ.
ನಾನು ಧರಣಿ ಚೆನ್ನಾಗಿ ವಾಕ್ ಮಾಡ್ತಾಯಿದ್ದೀವಿ. ಇನ್ನೊಂದು ಚುಕ್ಕಿ ಓದ್ಲಿ ಬರ್ತಾನೆ.
ಚುಕ್ಕಿ ಇಲ್ಲ.
ನಾನು 20 ಮಿನಿಟ್ಸ್ ವಾಕ್ ಮಾಡಿದ್ರೆ 10K steps ಆಗಿಬಿಡುತ್ತೆ.
10K ಆಗುತ್ತೆ. 10K
ಅದಕ್ಕೋಸ್ಕರ
ಕಾಯ್ತಾ ಇನ್ನು 20 ಮಿನಿಟ್ಸ್ ವಾಕ್ ಮಾಡಿಬಿಡೋಣ.
ವಾಕ್ ಮಾಡಿಬಿಡೋಣ ಅಂದ್ಬಿಟ್ಟು ವಾಕ್ ಮಾಡ್ತಾಯಿದ್ದೀವಿ. ಆಗೋಗುತ್ತೆ ಗೈಸ್, ಇನ್ನೊಂದು 20 ನಿಮಿಷ ಚೆನ್ನಾಗಿ ವಾಕ್ ಮಾಡಿಬಿಟ್ರೆ
ಹಂಗೆ ಹಂಗೆ ಹಾಗೆ.
ಆಗೋಯ್ತು. ಫುಲ್ ಡಾರ್ಕ್ ಆಗಿದೆ ಇಲ್ಲಿ. ಫೈನಲಿ 10K ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ವಿ. ಅದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಇವತ್ತು ಸ್ಯಾಟರ್ಡೆ, ಸೊ ಎಲ್ಲ ಕಂಪ್ಲೀಟ್ ಆಯಿತು. ಹೋಗಿ ಮಲ್ಕೊಳ್ಳೋದಷ್ಟೇ ಗೈಸ್.
ಬಾಯ್ ಬಾಯ್ ಬಾಯ್.
ಸಿಕ್ಕಾಪಟ್ಟೆ ಬಾಯ್. ಸಿಕ್ಕಾಪಟ್ಟೆ ಕಾಲು ನೋವ್ತಾ ಇದೆ ನಂಗಂತೂ. ಹೋಗಿ ಮಲ್ಗೋದಷ್ಟೇ. ಇವಾಗ ಕಾಲು ನೀಟಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಹೋಗಿ ಮಲ್ಕೋಬೇಕು. Yeah, that's it.
ಅಷ್ಟೇ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and subscribe. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night.